Hi, hello, welcome back to my YouTube channel. ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾರ ಅಂಥದ್ದು. ದೀಪಾವಳಿ ಹಬ್ಬದ ದಿನದ್ದು ವ್ಲಾಗ್ ಇದು. ಹಾಗಾಗಿ ಬೆಳಗ್ಗೆನೇ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮ ಅಪ್ಪ ಅವ್ರ ಊರಿಗೆ ಭಗವಂತರು ಕೂಡ ಬಂದಿದ್ದರು ಆಂಜನೇಯ ಸ್ವಾಮಿ ಬೆಟ್ಟದಿಂದ. ಕಮದಳ್ಳಿಯಿಂದ ನಮ್ಮ ಕಡೆಗೆ ವರ್ಷ ವರ್ಷವೂ ಈ ಥರ ಭಗವಂತರು ಬರ್ತಾರೆ. ನಾವು ಇವ್ರನ್ನ ಕೋಡಂಗಿಗಳು ಅಂತಲೂ ಸಹಿತ ಕರಿತಿದ್ವಿ ಚಿಕ್ಕ ಹುಡುಗರಲ್ಲಿ. ಇವಾಗ ಸ್ವಲ್ಪ ಬುದ್ಧಿ ಬಂದ ಮೇಲೆ ಭಗವಂತರು ಅಂತ ಹೇಳಿ ಕರೆಯುವಂಥದ್ದು. ಪ್ರತಿ ವರ್ಷ ದೀಪಾವಳಿ ಹಬ್ಬದ ದಿನ ಇವರು ಈ ಥರ ಬಂದು ನಮ್ಮೂರಲ್ಲಿ ಡ್ಯಾನ್ಸ್ನ ಮಾಡಿಬಿಟ್ಟು ಹೋಗ್ತಾರೆ. ಈ ಥರ ಕಂಬಗಳನ್ನು ತೊಗೊಂಡು ಬಂದು ದೊಡ್ಡದಾಗೆ ಜಾತ್ರೆಗಳನ್ನು ಕೂಡ ಮಾಡ್ತಾರೆ. ಕಮದಳ್ಳಿಯಲ್ಲಿ ಆಂಜನೇಯ ಸ್ವಾಮಿ ದೇವರಿದೆ, ತುಂಬಾ ಫೇಮಸ್ ದೇವರು ಅಂತಲೇ ಹೇಳ್ಬೋದು. ನಂದು ಹಳೆ ವಿಡಿಯೋದಲ್ಲಿ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ದೇವಸ್ಥಾನನ ನೋಡ್ಬೋದು. ತುಂಬ ಅಂದರೆ ತುಂಬಾ ಚಿಕ್ಕದು ದೇವಸ್ಥಾನ, ಆದರೆ ಕೀರ್ತಿ ಮಾತ್ರ ಅಪಾರ ಅಂತಲೇ ಹೇಳ್ತೀನಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ತುಂಬ ಇಷ್ಟ ಆಗುತ್ತೆ ದೇವರು ನೋಡಲಿಕ್ಕೆ ಅಂತೂ. ಅದ್ರ ಮಹಿಮೆನೂ ಅಷ್ಟೇ ತುಂಬಾ ಅಪಾರ ಅಂತಲೇ ಹೇಳ್ತೀನಿ. ಇನ್ನು ಹಂಗಾಗಿ ನಮ್ಮೂರ ಕಡೆ ಈ ಥರ ಬಂದು ಡ್ಯಾನ್ಸ್ನು ಮಾಡೋಗ್ಬಿಟ್ಟು ದೇವ್ರದ್ದು ಆರಾಧನೆ ಕೂಡ ಮಾಡಿ ಹೋಗ್ತಾರೆ. ದೇವಸ್ಥಾನಗಳಿಗೆಲ್ಲ ಪೂಜೆ ಮಾಡಿ ದೀಪಾವಳಿ ಹಬ್ಬದ ದಿನ ಈ ಥರ ಎಲ್ಲ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಹೋಗೋವಂಥದ್ದು. ಇನ್ನು ಕೊಡೋರು ಅಕ್ಪಡಿನೂ ಕೂಡ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ಪ್ರಸಾದ ಮಾಡಿ ದೇವಸ್ಥಾನ ಹತ್ರ ಎಲ್ರಿಗೂ ಕೂಡ ಹಂಚುವಂಥದ್ದು. ಇದೇನೇ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಇನ್ನು ಈ ದೇವ್ರಿಗೆ ಅಭಿಷೇಕ ಮಾಡಿಸೋರು ತುಂಬ ಜನ ಅಂತಲೇ ಹೇಳ್ಬೋದು. ಹಂಗಾಗಿ ಪ್ರತಿ ವಾರನೂ ಒಂದೊಂಥರ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡಿ ಡೆಕೋರೇಷನ್ ಮಾಡ್ತಾರೆ. ಇದೇನೇ ದೇವಸ್ಥಾನ. ತುಂಬ ಅಂದರೆ ತುಂಬಾ ಚಿಕ್ಕದು, ಒಳಗಡೆ ಕೂರ್ಲಿಕ್ಕೂ ಕೂಡ ಜಾಗ ಇರೋದಿಲ್ಲ. ಆ ಥರ ಇದ್ದರೆ ಅದರ ಮಹಿಮೆ ಮಾತ್ರ ತುಂಬಾ ಅಪಾರ. ಇನ್ನು ಚಿಕ್ಕ ಮಕ್ಕಳೆಲ್ಲ ಮನ್ಗಿದ್ದ ಹಾಸಿಗೆ ಮೇಲೆ ಯೂರಿನ್ ಮಾಡ್ಕೊತಾ ಇದ್ರೆ, ಜ್ವರ ಬಂದಿದ್ರೆ, ಬಿಟ್ಟು ಬಿಟ್ಟು ಎದ್ರುಕೊತಾ ಇದ್ರೆ, ಈ ಥರ ಇರೋರಿಗೆಲ್ಲ ಈ ಥರ ಭಗವಂತರ ಕೈಲಿ ಹುಲಿ ಚರ್ಮದಲ್ಲಿ ಒಡಿಸ್ತಾರೆ. ಹಂಗಾಗಿ ಬೇಗನೆ ಹುಷಾರಾಗುತ್ತೆ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಗಗನ, ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗಿ ಈಸ್ಕಲ್ಲ. ಹ್ಯಾಪಿ ದೀಪಾವಳಿ ಗಗನ್. ಯಶುಮಾ.
ಬರೋದಿಲ್ಲ.
ತೋರ್ಸು ಪಟಾಕಿನೇ, ಯಾವ ಥರ ಐತೆ, ಎಷ್ಟು ದೊಡ್ಡದು, ಎಷ್ಟಿದು?
ಇದು 1200 ರೂಪಾಯಿ ಹೊಸೂರಲ್ಲಿ.
ಗಗನ್ ತುಂಬಾ ದಿವಸದಿಂದ ದೊಡ್ಡ ಬಾಕ್ಸ್ ಬೇಕು ಪಟಾಕಿ ಅಂತ ಕೇಳ್ತಾ ಇದ್ದ, ಹಂಗಾಗಿ ಶಿವು ತಗೊಬಂದವ್ರೆ. ಅಪ್ಪು ನೋಡಿ ಎಷ್ಟೊಂದು ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ತಾವಳೆ ಅಂತ. ಪಟಾಕಿ ಹೊಡಿತೀರಾ ಯಶು? ಯಶು, ವಾವ್, ಇಷ್ಟೊಂದೈತೆ. ಮುಟ್ಬೇಡ ಕೈಗೆಲ್ಲ, ಅವಳಿಗೆ ಕೈಗೆಲ್ಲ ಕೊಟ್ಬೇಡ.
ಇನ್ನು ಗಗನು ದೀಪಾವಳಿ ಹಬ್ಬ ಬಂತು ಅಂತ ಹೇಳಿದ್ರೆ ಫಸ್ಟು ಕೇಳೋ ಅಂಥದ್ದೇ ಊಟ, ತಿಂಡಿ, ಬಟ್ಟೆ ಏನೂ ಕೇಳೋದಿಲ್ಲ. ಪಟಾಕಿ ಅಂತ ಹೇಳಿದ್ರೆ ತುಂಬಾ ಇಷ್ಟಪಡ್ತಾನೆ. ನಾನು ಚಿಕ್ಕ ಮಗು ಅಂತ ಹೇಳ್ಬಿಟ್ಟು ಅವಾಗ್ಲಿಂದ ಅಷ್ಟೇ ಪಟಾಕಿನ ಜಾಸ್ತಿ ಅಷ್ಟಾಗಿ ಕೊಡಿಸ್ತಾ ಇರಲಿಲ್ಲ. ಶಿವು ಈ ನಡುವೆ ತುಂಬಾ ತೊಗೊಂಡು ಬಂದು ಕೊಡ್ತಾರೆ ಅವನಿಗೆ. ಗಂಡು ಮಕ್ಕಳು ಹೊಡಿಲಿ ಅಂತ ಹೇಳಿ, ನಾವೆಲ್ಲ ಇವಾಗ ಹೊಡಿಲಿಕ್ಕೆ ಆಗೋದಿಲ್ಲ, ಅವನು ಹೊಡಿಲಿ ಬಿಡು ಅವ್ನ ಖುಷಿ ಅಂತ ಹೇಳಿ ತೊಗೊಂಡು ಬಂದು ಕೊಡೋ ಅಂಥದ್ದು. ಅವ್ನಿಗೆ ಎಷ್ಟೇ ತೊಗೊಂಡು ಬಂದು ಕೊಟ್ರು ತೃಪ್ತಿ ಅನ್ನೋದು ಆಗೋದಿಲ್ಲ. ಇನ್ನೂ ಅದು ಬೇಕು ಇದು ಬೇಕು ಅಂತೇಳಿ ಕೇಳ್ತಾನೆ ಇರ್ತಾನೆ. ಇನ್ನು ಇಲ್ಲೆಲ್ಲ ಬಂದು ಈ ಪಟಾಕಿ ಬಾಕ್ಸು 3,500 ಹೇಳಿದ್ರು. ಹಂಗಾಗಿ ಶಿವು ಹೊಸೂರ್ಗೆ ಹೋಗಿದ್ರು, ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹಂಗಾಗಿ ಅಲ್ಲೇ ತೊಗೊಂಡು ಬಂದಿದ್ರು. ತಮಿಳ್ನಾಡು ಹೊಸೂರಲ್ಲಿನೇ ಪಟಾಕಿ ಗೋಡನ್ ಇದೆ, ಅಲ್ಲೇ ತಯಾರು ಮಾಡ್ತಾರಲ್ವ, ಹಂಗಾಗಿ ಕಡಿಮೆ ಪ್ರೈಸಾಗಿ ಕೊಟ್ಟರು ಅಂತಲೇ ಹೇಳ್ಬೋದು. 1200 ರೂಪಾಯಿಗೆ ಒಂದು ಬಾಕ್ಸ್ನ ಕೊಟ್ಟಿದ್ರು. ಹಂಗಾಗಿ ಗಗನು 2 ಬಾಕ್ಸ್ನ ತೆಗೆಸ್ಕೊಂಡಿದ್ದ. ಇವಾಗ ಅದನ್ನು ಕೂಡ ಎಲ್ಲ ಚೆಕ್ ಮಾಡ್ಕೊತಾ ಇದ್ದಾನೆ, ಯಾವ ಥರ ಏನೇನು ಬಂದಿದೆ ಅಂತ ಹೇಳ್ಬಿಟ್ಟು. ಒಂದು ಬಾಕ್ಸ್ನ ಎತ್ತಿಟ್ಬಿಟ್ಟು ಒಂದೇ ಒಂದು ಬಾಕ್ಸ್ನ ಕೊಟ್ಟಿದ್ದಾರೆ. ಅವ್ನಿಗೆ ಎಷ್ಟೇ ಹೊಡೆದ್ರೂ ತೃಪ್ತಿ ಆಗೋದಿಲ್ಲ, ಆಮೇಲೆ ಮತ್ತೆ ಕೇಳ್ತಾನೆ ಅಂತ ಹೇಳ್ಬಿಟ್ಟು. ಇನ್ನು ಅಮ್ಮ ಊರಿಗೆ ಕೂಡ ಹೋಗಿದ್ರು, ಅಮಾವಾಸ್ಯೆ ಇದ್ದಿದ್ರಿಂದ ಅಪ್ಪನಿಗೆ ಎಡೆ ಕೂಡ ಇಟ್ಬಿಟ್ಟು ಬರಲಿಕ್ಕೆ ಅಂತ ಹೇಳಿ. ದೀಪಾವಳಿ ಹಬ್ಬದ ದಿನನೇ ಅಮಾವಾಸ್ಯೆ ಬಂದಿದ್ರಿಂದ ಎಡೆ ಕೂಡ ಇಟ್ಟಿದ್ದಾರೆ. ಇದು 10ನೇ ತಿಂಗಳದು ಎಡೆ, ಇನ್ನೆರಡು ತಿಂಗಳು ಇಟ್ಟರೆ ಒಂದು ವರ್ಷ ಮುಗ್ದೋಗುತ್ತೆ ಅಂತಲೇ ಹೇಳ್ಬೋದು ನಾವು ಅಪ್ಪ ತೀರೋಗಿ. ಇನ್ನು ನಾವು ದಸರಾ ಹಬ್ಬದಲ್ಲಿ ಗಾಡಿಗೆ ಪೂಜೆನ ಮಾಡಿರಲಿಲ್ಲ, ಮನೆಗೂ ಕೂಡ ಪೂಜೆ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ದೀಪಾವಳಿ ಹಬ್ಬದ ದಿನ ಮಾಡೋಣ, ಇವತ್ತು ಅಮಾವಾಸ್ಯೆ ಬೇರೆ ಇದೆಯಲ್ವಾ, ಹಂಗಾಗಿ ತುಂಬಾ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ಗಾಡಿಗಳಿಗೂ ಇವತ್ತು ಪೂಜೆನ ಮಾಡ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಅಮ್ಮನ ಜೊತೆ ಎಡೆ ಇಡಲಿಕ್ಕೆ ನಾನು ಊರಿಗೆ ಹೋಗ್ಬೇಕಿತ್ತು.
ಈ ಪಟಾಕಿದ್ ವಿಡಿಯೋ ಮಾಡಿದೀರಾ ನಿಮ್ಮ ಮಗಳು ಹೊಡಿಯೋದ?
ಇನ್ನೂ ಇಲ್ಲ, ಹೊಡಿಸ್ಬೇಕು ಅವಳಿಗೆ.
ಹೊಡ್ಸ್ಬೇಕಾದ್ರೆ ನನ್ನ ಕೂಗ್ರಿ ವಿಡಿಯೋ ಮಾಡಕ್ಕೆ. ಯಶಸ್ವಿನಿ, ಯಶಸ್ವಿನಿ.
ಡ್ಯಾನ್ಸ್ ಮಾಡು ಯಶಸ್ವಿನಿ. ಅದೇ ಅದೇ, ಅದೇ, ಅದೇ.
ಅದೇ ಹೂವಿನ ಬಣ್ಣದಂತೆ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಆಡಿದ ಸಾಲಿನಲ್ಲಿ ನೀನ್ ಬಂದ ನೀನ್ ಬಂದ ಮೇಲೆ ಬಾಕಿ ಮಾತೇನು? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಕಾಡಿದ ಸಾಲಿನಲ್ಲಿ ನೀ ಬಂದ
ಬಿದೋಗಿದ್ರಿ ಹಂಗೆ.
ಮೇಲೆ ಬಾಕಿ ಮಾತೇನು?
ಆಯ್ತು.
ಇನ್ನು ಯಶುಗೆ ಚಿಕ್ಕ ಮಕ್ಕಳು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗ್ಬಿಡುತ್ತೆ. ರೋಡ್ಗೆ ಕರ್ಕೊಂಡು ಹೋಗೋದೇ ಅಪರೂಪ ನಾನು ಅವಳನ್ನ. ಹಂಗಾಗಿ ಮಕ್ಕಳುಗಳು ಶನಿವಾರ ಭಾನುವಾರ ಬಂತು ಅಂತ ಹೇಳಿದ್ರೆ ನಮ್ಮ ಮನೆಗೆ ಬರ್ತಾರೆ ಆಟ ಆಡಿಸ್ಲಿಕ್ಕೆ. ಇನ್ನು ಇವಾಗ ಕೆಳಗಡೆನೇ ಕರ್ಕೊಂಡು ಬಂದ್ಬಿಟ್ಟಿರೋದ್ರಿಂದ ಅವಳಿಗೆ ಎಲ್ಲರೂ ಕೂಡ ಮುತ್ತಾಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವಳು ಇವಾಗ ಇವಾಗ ಹೊಸ್ದಾಗಿ ಯಾವುದು ಸಾಂಗ್ಸು, ಫಿಲಮ್ಸು, ಯಾವ ಹಾಡು ಬರುತ್ತೆ ಅದು ಜಾಸ್ತಿ ಯಾವುದು ಕೇಳ್ತಾ ಇರ್ತಾಳೆ, ಅದಕ್ಕೆಲ್ಲ ಬೇಗನೆ ಎಡಿಟ್ ಆಗಿಬಿಡ್ತಾಳೆ. ಹಂಗಾಗಿ ಆ ಫೇವ್ರೇಟ್ ಸಾಂಗ್ಗಳು ಯಾವುದಾದ್ರೂ ಬಂದರೆ ಯಾರು ಬೇರೆಯವ್ರು ಹಾಡು ಹೇಳೋಂಗಿಲ್ಲ, ಏನೂ ಇಲ್ಲ, ಅವ್ರಿಗೆಲ್ಲ ಹೊಡೆಯೋದು ಕಿರ್ಚೋದು ಎಲ್ಲ ಮಾಡ್ತಾಳೆ. ಅವಳಿಗಿನ್ನೂ ಮಾತಾಡಲಿಕ್ಕೆ ಬರೋದಿಲ್ವಲ್ಲ, ಹಂಗಾಗಿ ಇವಳು ಕೂಡ ಹಾಡು ಹೇಳಲಿಕ್ಕೆ ಶುರು ಮಾಡ್ಕೊತಾಳೆ ಅಂತಲೇ ಹೇಳ್ಬೋದು. ಅವಳದ್ದೇ ಆದ ಭಾಷೆಯಲ್ಲಿ ಅವಳು ಕೂಡ ಹಾಡ್ತಾ ಇರ್ತಾಳೆ ಅವಾಗವಾಗ. ಇನ್ನು ಶಿವು ಒಂದು ಕಡೆ ಬಾಳೆದಿಂಡನ್ನ ಕಟ್ತಾಯಿದ್ರು. ಹಂಗಾಗಿ ನಾನು ಒಂದು ಕಡೆಯಿಂದ ಕುಂಕುಮನ ಹಾಕೊಂಡು ಬಂದ್ಬಿಡೋಣ ಅಂತೇಳಿ ಗಾಡಿಗಳಿಗೆಲ್ಲ ನಾಮನ ಇಟ್ಕೊಂಡು ಬರ್ತಾಯಿದ್ದೀನಿ. ಇಬ್ಬರು ಸೇರಿ ಬೇಗನೆ ಪೂಜೆನ ಮುಗ್ಸೋಣ ಅಂತ ಹೇಳ್ಬಿಟ್ಟು ಸಂಜೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತೇಳಿ ಅಂದ್ಕೊಂಡಿರೋ ಅಂಥದ್ದು. ನೋಡಬೇಕು, ಮಳೆ ಬೇರೆ ಬಂದು ಬಂದು ಹೋಗ್ತಾ ಇದೆ. ಮಳೆ ಏನಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಂಗಾಗಿ ಬೇಗನೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನೋಡಬೇಕು ಎಷ್ಟು ಟೈಮ್ ಆಗುತ್ತೆ ಅಂತೇಳಿ ಗೊತ್ತಿಲ್ಲ. ಟೈಮ್ ಇದ್ದರೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಗಗನು ನಮಗೆ ಏನು ಕೆಲಸ ಮಾಡಿಬಿಟ್ಟ ಅಂತ ಹೇಳಿದ್ರೆ ನನಗಂತೂ ತುಂಬಾ ಬೇಜಾರಾಗೋಯಿತು. ನನಗಂತೂ ದೀಪಾವಳಿ ಖುಷಿನೇ ಹೊರಟೋಗ್ಬಿಡ್ತು ಅಂತ ಹೇಳಿ ಅನಿಸುತ್ತೆ. ಹಾಸ್ಟ್ಲಲ್ಲಿಂದ ನಾನು 4 ದಿನ ರಜೆನ ಹಾಕ್ಸ್ಕೊಂಡು ಕರ್ಕೊಂಡು ಬಂದಿದ್ದೆ ಗುರುವಾರವರೆಗೂ ಅಂತ ಹೇಳ್ಬಿಟ್ಟು. ಅವನು ಸಡನ್ನಾಗಿ ಹಾಸ್ಟೆಲ್ಲಿಂದ ಫೋನ್ ಮಾಡಿದರು ಅಂತೇಳಿ ಪೂಜೆ ಇದೆ ಅಂತೇಳಿ ಹೊರ್ಟೋಗ್ಬಿಟ್ಟಿದ್ದ. ಅವರು ನಮ್ಮನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ ಜೊತೇಲಿ ಹೇಳಿದ್ರಂತೆ. ಇವನು ಸೈಕಲ್ ತೊಗೊಂಡು ಒಬ್ಬನೇ ಹೋಗ್ಬಿಟ್ಟಿರೋದ್ರಿಂದ ಹಾಸ್ಟೆಲ್ಲಿಂದ ವಾಪಸ್ಸು ಕಳ್ಸೋದಿಲ್ಲ ಅಂತ ಹೇಳಿ ಅವನ್ನ ಅಲ್ಲೇ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ನಮಗೆ ಪೂಜೆ ಮಾಡಲಿಕ್ಕೂ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಅವನಿಲ್ದಲೇ ನನಗೆ ದೀಪಾವಳಿ ಹಬ್ಬನ ಮಾಡಬೇಕು ಅಂತೇಳಿ ಅನ್ನಿಸ್ತಾ ಇರಲಿಲ್ಲ. ಹಂಗಾಗಿ ಅವನು ಸಹಿತ ಕರ್ಕೊಂಡು ಬಂದಿದ್ದೆ ನಮ್ಮ ಜೊತೆನೇ ಖುಷಿಯಿಂದ ಪೂಜೆನ ಮಾಡಲಿ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮನೆ ಹತ್ರನೇ ಇದೆ ಹಾಸ್ಟೆಲ್ಲು, ಸ್ವಲ್ಪ ದೂರನೇ, 1-2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ತುಂಬ ದೂರ ಏನು ಹಾಕಿರಲಿಲ್ಲ. ಅವನು ಆ ಥರ ಮಾಡಿದ್ರಿಂದ ನಮಗೆ ಸ್ವಲ್ಪ ಹಬ್ಬದ ಖುಷಿನೇ ಹೋಗ್ಬಿಡ್ತು ಅಂತಲೇ ಹೇಳ್ಬೋದು. ಇನ್ನು ಅವ್ರಿಗೂ ಕೂಡ ತುಂಬ ಭಯ ಇರುತ್ತಲ್ವ, ಬರಬೇಕಾದ್ರೆ ರೋಡಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ಟಿದ್ರೆ ಅಂತ ಹೇಳಿ. ಹಂಗಾಗಿ ಅವರು ಭಯದಲ್ಲಿ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ರು. ನಾವು ಎಷ್ಟೇ ಕೇಳಿದ್ರು ಅವರು ವಾಪಸ್ ಕಳಿಸ್ಲಿಲ್ಲ, ಇಲ್ಲ ಅವನಿಗೆ ಪನಿಷ್ಮೆಂಟ್ ಆಗಿದೆ ಅಂತ ಹೇಳ್ಬಿಟ್ರು. ಹಂಗಾಗಿ ತುಂಬಾ ಬೇಜಾರಾಗೋಯ್ತು ನನಗಂತೂ. ಈ ಥರ ಮಾಡ್ತಾನೆ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ. ತುಂಬ ಇಷ್ಟಪಟ್ಕೊಂಡು ಪಟಾಕಿ ಕೂಡ ತೆಗೆಸ್ಕೊಂಡಿದ್ದ, ಅದನ್ನು ಕೂಡ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೊಟ್ಟೋದ. ಹುಡುಗರೆಲ್ಲ ತುಂಬಾ ಮಿಸ್ ಮಾಡಿಕೊಂಡು ಕೇಳ್ತಾ ಇದ್ವು, ಅಣ್ಣ ಇಲ್ವಾ ಅಣ್ಣ ಇಲ್ಲ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಬೇಜಾರಾಗೋಯ್ತು, ಒಂದು ಕ್ಷಣ ಅಳುನು ಬಂದಂಗೆ ಆಗ್ಬಿಡ್ತು ಅಂತಲೇ ಹೇಳ್ಬೋದು. ನನಗೆ ಯಾವ ಥರ ಅಂತ ಹೇಳಿದ್ರೆ, ಏನಾದರೂ ಹಬ್ಬ ಎಲ್ಲಾದರೂ ಮಾಡಬೇಕಾದ್ರೆ ಮನೇಲಿ ಮಕ್ಕಳು ಎಲ್ಲರೂ ಇರಬೇಕು, ಫ್ಯಾಮಿಲಿ ಅಮ್ಮ ಎಲ್ಲರೂ ಇರಬೇಕು. ಒಬ್ಬರು ಇಲ್ಲ ಅಂತ ಹೇಳಿದ್ರೆ ನನಗೆ ಯಾವುದೇ ಥರ ಖುಷಿ ಅಂತ ಹೇಳಿ ಅನ್ಸೋದಿಲ್ಲ. ಇನ್ನು ಅಕ್ಕವ್ರ ಮನೆ ಪೂಜೆ ಮಾಡೋ ದಿವಸ ಇದ್ದ, ಇನ್ನು ನಮ್ಮ ಮನೇಲಿ ಪೂಜೆ ಮಾಡೋ ದಿನವೇ ಹೊರ್ಟೋಗ್ಬಿಟ್ನಲ್ಲ ಅಂತೇಳಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಇನ್ನು ದಸರಾದಲ್ಲೂ ಕೂಡ ಪೂಜೆ ಮಾಡಿರಲಿಲ್ವಲ್ಲ ಅಂತೇಳಿ ಸರಿ ಅಂದ್ಬಿಟ್ಟು ಶಿವು, ನಾನು, ಯಶು ಮೂರೇ ಜನನೇ ಸೇರಿ ಪೂಜೆನ ಮಾಡ್ತಾಯಿದ್ದೀವಿ. ಇನ್ನು ಅಮ್ಮ ಎಡೆ ಇಕ್ಕಕ್ಕೆ ಅಂತೇಳಿ ಊರಿಗೆ ಹೋಗಿದ್ರು ಅಪ್ಪಂಗೆ, ಅವರು ಕೂಡ ಬಂದಿರಲಿಲ್ಲ. ಈ ಮಳೆ ಬೇರೆ ಬಂದು ಬಂದು ಹೋಗ್ತಾ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಮಾಡೋಣ ಅಂತೇಳಿ ಪೂಜೆನ ಮಾಡ್ತಾಯಿದ್ದೀವಿ. ಆಮೇಲೆ ಹೋಗಿ ಹಾಸ್ಟ್ಲ್ ಹತ್ರ ಮಾತಾಡಿಕೊಂಡು ನೋಡೋಣ, ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡಬೇಕು, ಹಾಸ್ಟೆಲ್ ಹತ್ರನೂ ಹೋಗೋಣ ಅಂತೇಳಿ ತುಂಬ ಸರಿ ಫೋನು ಮಾಡಿದೆ. ಅವರು ಇಲ್ಲ ಮೇಡಮ್ ಕಳ್ಸೋದೇ ಇಲ್ಲ ಅಂತ ಹೇಳ್ಬಿಟ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು. ಇನ್ನು ಇವತ್ತಿನ ಟಿಫನ್ಗೆ ಪಲಾವು ಮತ್ತು ಕೇಸರಿ ಭಾತ್ನ ಮಾಡಿದ್ದೆ, ಅದನ್ನು ಕೂಡ ತಿಂದಿರಲಿಲ್ಲ, ಹಂಗೆ ಹೊರಟೋಗ್ಬಿಟ್ಟಿದ್ದ. ಒಬ್ಬಟ್ಟು ಮಾಡೋಣ ಅಂತೇಳಿ ಅಂದ್ಕೊಂಡೆ, ಗಗನ ಇರಲಿಲ್ವಲ್ಲ, ಹಂಗಾಗಿ ಒಬ್ಬಟ್ಟನ್ನ ಮಾಡಲಿಲ್ಲ. ಪಲಾವು ಮತ್ತು ಕೇಸರಿ ಭಾತೆ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಇನ್ನು ನಾವು ಕೂಡ ಪೂಜೆನ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಇನ್ನು ಶಿವನೇ ಫಸ್ಟು ಪೂಜೆನ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಫಸ್ಟು ಯಾರೇ ಆದರೂ ಅಷ್ಟೇ ಮನೇಲಿ ಗಂಡು ಮಕ್ಕಳು ಪೂಜೆನ ಮಾಡಬೇಕಂತೆ, ಆಮೇಲೆ ನೆಕ್ಸ್ಟು ನಾನು ಮಾಡ್ತಾರಂಥದ್ದು. ಶಿವು ಫಸ್ಟು ಮಾಡಿ ಎಲ್ಲ ಇದು ಇಳಿ ಎಲ್ಲ ತೆಗೆದ್ಬಿಡ್ಲಿ, ಗಾಡಿಗೆ ದೃಷ್ಟಿ ಎಲ್ಲ ಆಗಿರುತ್ತಲ್ವ, ಹಂಗಾಗಿ ಅದನ್ನೆಲ್ಲ ಅವರು ಮಾಡಿಬಿಡ್ಲಿ ಅಂತ ಹೇಳಿ. ನನಗೆ ಅಷ್ಟಾಗಿ ಮಾಡಲಿಕ್ಕೆ ಬರೋದಿಲ್ಲ ಅದೆಲ್ಲ, ಹಾಗಾಗಿ ಶಿವು ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅವ್ರ ಕೈಲೇ ಮಾಡಿಸ್ತಾರ ಅಂಥದ್ದು. ಇನ್ನು ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ದೀಪಾವಳಿ ಹಬ್ಬದ ದಿನ ಗಾಡಿಗಳಿಗೆ ಯಾರೂ ಅಷ್ಟಾಗಿ ಪೂಜೆನ ಮಾಡೋದಿಲ್ಲ, ಎಲ್ಲಾನು ದಸರಾದಲ್ಲೇ ಮಾಡೋ ಅಂಥದ್ದು. ಆಯುಧ ಪೂಜೆ ದಿನ ಆಯುಧಗಳಿಗೆಲ್ಲ ಪೂಜೆ ಮಾಡಬೇಕು, ಮತ್ತು ವಾಹನಗಳಿಗೆಲ್ಲ ಪೂಜೆ ಮಾಡಬೇಕು, ಈ ಬೋರು ಎಲ್ಲ ಇರುತ್ತಲ್ಲ, ಹಂಗಾಗಿ ಅಂಥದ್ಕೆಲ್ಲ ಪೂಜೆನ ಮಾಡೋ ಅಂಥದ್ದು. ಇನ್ನು ನಮ್ಮದು ಗಾರ್ಮೆಂಟ್ಸು ಇದ್ದಿದ್ರಿಂದ ಅವಾಗಿಂದ ನಾವು ದೀಪಾವಳಿ ಹಬ್ಬನ ಮಾಡ್ಕೊತ ಬಂದ್ಬಿಟ್ವಿ, ಹಂಗಾಗಿ ಅದೇನೇ ರೂಢಿ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಂಗಾಗಿ ಇವಾಗಲೂ ಕೂಡ ನಾವು ದೀಪಾವಳಿ ಹಬ್ಬದ ದಿನನೇ ಪೂಜೆನ ಮಾಡ್ತಾ ಇದ್ದೀವಿ. ಗಗನ್ ಇದ್ದಿದ್ರೆ ತುಂಬಾನೇ ಚೆನ್ನಾಗಿರೋದು, ಅವನೊಬ್ಬ ಮಿಸ್ ಆದ, ಮತ್ತೆ ಅಮ್ಮನೂ ಕೂಡ ಮಿಸ್ ಆದ್ರು ಅಂತಾನೆ ಹೇಳ್ಬೋದು. ಇನ್ನು ಶಿವನೇ ಪೂಜೆ ಕೂಡ ಎಲ್ಲ ಮಾಡಿ ಮುಗಿಸ್ತಾ ಇದ್ದಾರೆ.
ಹಿಂದಕ್ಕೆ ಹೊಡಿತಾ, ಹಿಂದಕ್ಕೆ ನಿಂತ್ಕೊಳ್ರಿ, ಸುತ್ತಲೂ ನಿಂತ್ಕೊಳ್ರಿ.
ಇಲ್ಲೊಂದಿದೆ ಎತ್ಕೊಳ್ರೋ. ಅಲ್ಲೊಂದೈತಿ ನೋಡಿ.
ಇನ್ನು ಮಕ್ಕಳನ್ನೆಲ್ಲ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ಪ್ಲೇಸಲ್ಲಿ ನಾವು ಚಿಕ್ಕ ಹುಡುಗರಾಗಿದ್ದಾಗ ನಾವು ಇದೇ ಥರನೇ ಮಾಡ್ತಾಯಿದ್ವಿ. ಎಲ್ಲಿ ದಸರಾನ ಮಾಡ್ತಾರೆ, ಎಲ್ಲಿ ಕುಂಬಳಕಾಯಿನ ಹೊಡಿತಾರೆ, ಅಲ್ಲೆಲ್ಲ ದುಡ್ಡನ್ನ ತೊಗೊಂಡು ಬರೋಕ್ಕೆ ಹೊರ್ಟೋಗ್ಬಿಡೋವು ಅಂತಲೇ ಹೇಳ್ಬೋದು. ಯಾರ್ಯಾರು ಪೂಜೆ ಮಾಡ್ತಾರೆ ಅಲ್ಲೆಲ್ಲ ಹೋಗೋದು, ದುಡ್ಡನ್ನ ತಗೊಳ್ಳೋದು, ಇದನ್ನೆಲ್ಲ ನೋಡಿ ನಮ್ಮ ಚೈಲ್ಡ್ಹುಡ್ ಎಲ್ಲ ತುಂಬಾ ನೆನಪಾಯಿತು ಅಂತಲೇ ಹೇಳ್ತೀನಿ. ಹಂಗಾಗಿ ನನಗೆ ಇದನ್ನೆಲ್ಲ ನೋಡಿ ಒಂದು ಕ್ಷಣ ತುಂಬಾ ಖುಷಿ ಪಟ್ಟೆ. ಗಗನ್ ಇಲ್ಲ ಅಂತೇಳಿ ತುಂಬಾ ಬೇಜಾರಾಗಿದ್ನಲ್ವ, ಇದನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಹಂಗಾಗಿ ಇವಾಗ ಪೂಜೆ ಕೂಡ ಮುಗೀತು. ಇನ್ನು ಶಿವು ಕೂಡ ನಿಂಬೆಹಣ್ಣ ಗಾಡಿಗೆ ಹತ್ತಿಸ್ತಾ ಇದ್ದಾರೆ. ಇವಾಗ ಯಶು ಇರೋದ್ರಿಂದ ನಾನು ಗಾಡಿನ ಏನು ಇದು ಮಾಡಲಿಕ್ಕೆ ಹೋಗ್ತಾ ಇಲ್ಲ ಜಾಸ್ತಿನ, ಹಂಗಾಗಿ ಶಿವನೇ ಜಾಸ್ತಿ ಗಾಡಿನ ಓಡಿಸೋ ಅಂಥದ್ದು. ಅವಳು ತುಂಬಾ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಡ್ತಾಳೆ. ಪಾಪುನಲ್ಲಿ ಸುಮ್ಮನೆ ಇರ್ತಾಯಿದ್ಲು, ಇವಾಗ ಆ ಥರ ಎಲ್ಲ ಇರೋದಿಲ್ಲ. ನಾನು ಮುಂದೆಗಡೆನೇ ನಿಂತ್ಕೋಬೇಕು ಅಂತ ಹೇಳಿ ತುಂಬಾ ಹಠ ಮಾಡೋದು ಎಲ್ಲ ಮಾಡ್ತಾಳೆ. ಹಂಗಾಗಿ ನಾನು ಗಾಡಿಗೆ ನಿಂಬೆಹಣ್ಣೇನೋ ಹತ್ತಿಸ್ಲಿಕ್ಕೆ ಹೋಗ್ನಿಲ್ಲ.
ಹಂಗಾಗಿ ಶಿವನೇ ಹತ್ತಿಸಿದ್ರು. ಇವಾಗ ನೋಡ್ತಾ ಇರ್ಬೋದು, ಕಾರ್ಗೂ ಹೋಗಬೇಕು ಅಂತೇಳಿ ಹಠ ಮಾಡ್ತಾಯಿದ್ಲು. ಹಂಗಾಗಿ ಅವಳನ್ನು ಕೂಡ ಕೂರಿಸ್ಕೊಂಡು ನಿಂಬೆಹಣ್ಣು ಮೇಲೆ ಗಾಡಿನ ಹತ್ಲಿಕ್ಕೆ ಹೋಗಿದ್ದಾರೆ. ಈ ನಡುವೆ ಅಂತೂ ತುಂಬಾ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಅವಳು ಏನು ಹೇಳ್ತಾಳೆ ಅದನ್ನೇ ಮಾಡಬೇಕು. ಚೆನ್ನಾಗೇ ಬುದ್ಧಿ ಬಂದ್ಬಿಟ್ಟಿದೆ. ಇನ್ನು ನಮ್ಮದು ದೀಪಾವಳಿ ಹಬ್ಬದ್ದು ಪೂಜೆ ಈ ಥರ ಸಿಂಪಲ್ಲಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಗಗನ್ ಇದ್ದಿದ್ರೆ ನನಗೆ ಇನ್ನೂ ಸ್ವಲ್ಪ ಖುಷಿಯಾಗಿರೋದು. ಅವನು ಇಲ್ಲದೆ ಇರೋದ್ರಿಂದ ಸೈಕಲ್ಗೂ ಕೂಡ ಪೂಜೆನ ಮಾಡಲಿಕ್ಕೆ ಆಗಲಿಲ್ಲ. ಸೈಕಲ್ನು ತೊಗೊಂಡು ಹಾಸ್ಟೆಲ್ಗೆ ಹೋಗಿದ್ರಿಂದ ಬರೀ ಕಾರು ಮತ್ತು ಬೈಕಿಗೆ ಪೂಜೆನ ಮಾಡಿದ್ವಿ. ಇನ್ನು ಯಸು ಸೈಕಲ್ಗೆ ಮನೆ ಒಳಗಡೆನೆ ಪೂಜೆ ಮಾಡಿಬಿಟ್ಟು ಬಂದಿದ್ದೆ. ಅದನ್ನೆಲ್ಲ ತೊಗೊಂಡು ಬರಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಕೆಳಗಡೆ ಅಂತ ಹೇಳ್ಬಿಟ್ಟು. ಇನ್ನು ಈ ಪೂಜೆಗೆ ನಾವು ದೊಡ್ಡವ್ರನ್ನ ಯಾರನ್ನೂ ಕರೆದಿರಲಿಲ್ಲ, ರಿಲೇಷನ್ಗಳನ್ನೂ ಯಾರನ್ನೂ ಕರೆದಿರಲಿಲ್ಲ. ನಮ್ಮದು ಗಾರ್ಮೆಂಟ್ಸ್ ಇದ್ದಿದ್ರೆ ಜೋರಾಗೆ ಮಾಡಿಬಿಟ್ಟು ಪೂಜೆನ ಮಾಡ್ತಾಯಿದ್ವಿ ವರ್ಷ ವರ್ಷ. ಹಂಗಾಗಿ ಕರಿತಾ ಇದ್ದೆ. ಈ ವರ್ಷ ನಮ್ಮದು ಗಾರ್ಮೆಂಟ್ಸು ನಾವು ಕ್ಲೋಸ್ ಮಾಡಿರೋದ್ರಿಂದ ಯಶು ಇದ್ದಾಳಲ್ವ, ಹಂಗಾಗಿ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ಕ್ಲೋಸ್ ಮಾಡಿದ್ದೀನಿ. ಹಂಗಾಗಿ ನಾನು ಶಿವು ಇಬ್ಬರೇ ಸೇರಿ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿದ್ವಿ. ಹೂವಿನಾರನ ತೊಗೊಂಡು ಬಂದು ಹಾಕಿದ್ರು ಶಿವು ದೊಡ್ಡದಾಗೆ. ಅದು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹೋದ ವರ್ಷ ತೊಗೊಂಡು ಬಂದು ಹಾಕಿದ ಹೂವಿನಾರನ ಹಾಕಿ 10 ನಿಮಿಷಕ್ಕೆ ಬಂದು ಹಸುಗಳೆಲ್ಲ ತಿನ್ಕೊಂಡು ಹೊಂಟೋಗ್ಬಿಡುತ್ತೆ. ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ಹಸುಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ನೋಡಿ, ಒಂದು ಅರ್ಧ ಗಂಟೆ ಒಳಗಡೆ ಇದನ್ನು ಕೂಡ ಇರೋದಿಲ್ಲ, ಇದನ್ನು ಕೂಡ ಎಲ್ಲ ತಿನ್ಕೊಂಡು ಹೊಂಟೋಗ್ಬಿಟ್ಟಿರುತ್ತೆ. ಹಂಗಾಗಿ ಒಂದೇ ಒಂದು ಚಿಕ್ಕದಾಗೆ ಹೂವಿನಾರನ ತೊಗೊಂಡು ಬಂದಿದ್ರು. ಇನ್ನು ನಾನು ನನ್ನ ಗಾಡಿಗೆ ರೋಸ್ ಹೂವನೇ ಹಾಕೋಬೇಕು ಅಂತ ಹೇಳಿ ನಾನೇ ಕೈಯಾರೆ ಕಟ್ಟಿಟ್ಟಿದ್ದೆ. ಹಂಗಾಗಿ ಅದನ್ನೇ ಹಾಕೊಂಡಿರೋ ಅಂಥದ್ದು. ಇನ್ನು ಜಾಸ್ತಿ ಡೆಕೋರೇಷನ್ನು ಆ ಥರ ನಾಮ ಎಲ್ಲ ಬಳಿಯೋದು ಶಿವ್ಗೆ ಇಷ್ಟ ಆಗೋದಿಲ್ಲ. ಸಿಂಪಲ್ಲಾಗೆ ಪೂಜೆನ ಮಾಡ್ಕೊತಾರೆ ಅವರು. ಇದನ್ನು ಸಹಿತ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಎರಡು ಗಂಧಕಡ್ಡಿ ಹಚ್ಬಿಟ್ಟು ಪೂಜೆ ಮುಗೀತು ಅಂತ ಹೇಳೋ ಅಂಥದ್ದು. ನಾನು ಸ್ವಲ್ಪ ಅದು ಇದು ಮಾಡಬೇಕಂತ ಹೇಳಿ ಈ ಥರ ಮಾಡಿಸೋ ಅಂಥದ್ದು. ಇಷ್ಟನ ಸಿಂಪಲ್ಲಾಗೆ ಮಾಡ್ಕೊತಾರಲ್ಲ, ಅದೇ ಖುಷಿ ಅಂತಲೇ ಹೇಳ್ಬೋದು. ಇನ್ನು ನನ್ನ ಗಾಡಿಗೂ ಕೂಡ ನಾನು ಸಿಂಪಲ್ಲಾಗೆ ಪೂಜೆನ ಮಾಡಿರೋ ಅಂಥದ್ದು. ಎಷ್ಟೇ ಮಾಡಿದ್ರು ಅಷ್ಟೇ ಅಲ್ವಾ, ಅದು ಒಂದಿನ ಇರುತ್ತೆ ಅಷ್ಟೇ. ಅದಕ್ಕೆ ಯಾಕೆ ಅಷ್ಟೊಂದು ಖರ್ಚು ಮಾಡಿ ಮಾಡಬೇಕು ಅಂತ ಹೇಳಿ ಇದೇ ಥರ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀವಿ. ಇನ್ನು ಯಶು ನೋಡ್ತಾ ಇರ್ಬೋದು, ಕೂರಿಸ್ಬಿಟ್ಟು ಫೋಟೋನ ಹಿಡ್ದಿರೋ ಅಂಥದ್ದು. ಅವಳು ಕೆಳಗೆ ಇಳಿಲಿಕ್ಕೆ ಶುರುವಾಗಿಲ್ಲ. ಇನ್ನು ಗಾಡಿಯಲ್ಲಿ ನಾನೊಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ಮೇಲೆ ಬಂದ್ಲು. ಸುಮ್ಮನೆ ಒಂದು ರೌಂಡು ತಿರುಗಿಸ್ಬಿಟ್ಟು ನಿಲ್ಸೋಣ ಅಂತ ಹೇಳಿ ಮುಂದೆಗಡೆ ಗಾಡಿಗೆ ಹತ್ತಿಸ್ಕೊಂಡಿದ್ದೀನಿ. ನಾನು ನಿಂತ್ಕೋಬೇಕು ಅಂತ ಹೇಳಿ ತುಂಬಾ ಹಠ ಮಾಡ್ತಾಳೆ. ಕ್ಯಾರಿ ಬ್ಯಾಗ್ ಏನು ಹಾಕೊಂಡಿರಲಿಲ್ಲ ನಾನು. ಹಂಗಾಗಿ ಸುಮ್ಮನೆ ಒಂದು ರೌಂಡ್ ತಿರುಗಿಸ್ಬಿಟ್ಟು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅವಳು ಕೆಳಗೆ ಇಳಿಲಿಕ್ಕೆ ಶುರುವಾಗಿಲ್ಲ.
ಬೀಗಕ್ಕೆ ಹಿಡ್ಕೊಂಡು ನಿಂತಿರೋದು ಗಿಣಿ.
ಸಾಕ್ ಬಿಡು.
ಅಲ್ಲೇ ನಿಂತ್ಕೊಂಡು ನೋಡ್ತಾಳೆ, ತಲೆಗೆಲ್ಲ ಹೊಡ್ಕೊತಾ ಇರ್ತಾಳೆ. ಅವಳಿಗಿನ್ನೂ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ದೂರ ಗಾಡಿನ ಸುಮ್ಮನೆ ಹಂಗೆ ಮೂವ್ ಮಾಡಿಬಿಟ್ಟು ಗಾಡಿನ ನಿಲ್ಲಿಸ್ಬಿಟ್ಟೆ. ಹಂಗಾಗಿ ತಿರ್ಗಾ ಅಳ್ಲಿಕ್ಕೆ ಶುರು ಮಾಡ್ಕೊಂಡ್ಲು. ಇನ್ನೂ ಒಂದು ರೌಂಡ್ ಹೋಗಬೇಕು ಅಂತ ಹೇಳ್ಬಿಟ್ಟು ಅವಳನ್ನ ಮುಂದೆಗಡೆ ಇಟ್ಕೊಂಡು ನನಗೆ ಗಾಡಿ ಓಡಿಸ್ಲಿಕ್ಕೆ ಬರ್ತಾನೆ ಇಲ್ಲ. ಇನ್ನು ಮನೇಲೂ ಕೂಡ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೆ, ಜಾಸ್ತಿ ಗ್ರ್ಯಾಂಡಾಗಿ ಏನೂ ಮಾಡಿರಲಿಲ್ಲ.
ಅಪ್ಪು ಸೈಕಲ್ಗೂ ಈ ಥರ ಪೂಜೆ ಮಾಡಿದ್ದೀವಿ. ಕೆಳಗಡೆ ತೊಗೊಂಡೋಗಿ ಇಡ್ಲಿಕ್ಕೆ ಗಗನ ಇರಲಿಲ್ಲ, ಹಂಗಾಗಿ ಇಲ್ಲೇ ಮಾಡಿರೋಂಥದ್ದು. ಇನ್ನು ಮಿಷಿನ್ಗೂ ಕೂಡ ಈ ಥರ ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ. ನನ್ನ ಮಿಷಿನ್ ಇವತ್ತು ಒಂಟಿಯಾಗಿ ಒಂದೇ ಒಂದು ಪೂಜೆ ಮಾಡಿಸ್ಕೊತೈತೆ. ಸತಾ ಸತಿ ಅಷ್ಟೊಂದು ಮಿಷಿನ್ಗಳ ಜೊತೆ ಪೂಜೆ ಮಾಡ್ತಾ ಇದೆ. ಸ್ವಲ್ಪ ಬೇಜಾರಿದೆ, ಬಟ್ ದೀಪಾವಳಿ ಅಲ್ವಾ, ಖುಷಿಯಾಗಿರೋಣ.
ಇನ್ನು ನಮ್ಮದು ಕೂಡ ಪೂಜೆ ಎಲ್ಲ ಮುಗೀತು. ನಾವು ಕೂಡ ಇನ್ನು ಟಿಫನ್ನು ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೋ. ಅಷ್ಟರೊಳಗೆ ಫುಲ್ಲು ಜೋರು ಮಳೆ ಅಂತ ಅಂದರೆ ಜೋರು ಮಳೆ, ಗುಡುಗು ಮಿಂಚು ಎಲ್ಲ ಸಮೇತಕ ಬಂದ್ಬಿಡ್ತು ಅಂತಲೇ ಹೇಳ್ಬೋದು. ಯಶುಗೆ ಮೊದಲೇ ನೆಗಡಿ ಕೆಮ್ಮು ಕೂಡ ಆಗಿತ್ತು. ಹಂಗಾಗಿ ಶಿವು ಬೇಡ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಹೊರ್ಗಡೆ ಎಲ್ಲೂ ಮಗುನ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳಿದ್ರು. ಹಂಗಾಗಿ ಇಲ್ಲೇ ಹತ್ರದಲ್ಲೇ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಮಗುಗೆ ಒಂದು ಯಂತ್ರನೂ ಕೂಡ ಹಾಕ್ಸ್ಕೊಂಡು ಬರೋಣ ಅಂತೇಳಿ ಹೋಗಿದ್ದೀನಿ. ಅವಳಿಗೆ ಅಮಾವಾಸ್ಯೆ ಬಂತು ಅಂತ ಹೇಳಿದ್ರೆ ಸ್ವಲ್ಪ ಬಾಲಗ್ರಹ ಥರ ಆಗ್ಬಿಡುತ್ತೆ ಅವಾಗವಾಗ. ಹಂಗಾಗಿ ಅವಳು ಹುಟ್ಟಿದಾಗ್ಲೇ ಐನೋರು ಹೇಳಿದರು, ಬಾಲಗ್ರಹ ಚೇಷ್ಟೆ ಆಗ್ತಾನೆ ಇರುತ್ತೆ, ಮಗುಗೆ ಯಾವಾಗಲೂ ಪುಸ್ತಕನ ತಲೆ ಸಂಧಿ ಇಡಲೇಬೇಕು, ಮತ್ತು ಪ್ರತಿ ಅಮಾವಾಸ್ಯೆಯಂದು ಅವಳಿಗೆ ಯಂತ್ರನ ಕಟ್ಟಿಸ್ತಾನೆ ಇರಬೇಕು ಅಂತೇಳಿ. ಹಂಗಾಗಿ ಏರೋಹಳ್ಳಿ ಕ್ರಾಸ್ ಹತ್ರ ಒಂದು ಎಣ್ಣೆ ಅಂಗಡಿ ದೇವಸ್ಥಾನ ಇದೆ ಆದಿಶಕ್ತಿದು. ಮೆಜೆಸ್ಟಿಕ್ ಹತ್ರ ಯಾವ ಥರ ಇದೆ ಇಲ್ಲೂ ಕೂಡ ಅದೇ ಥರನೇ ಇದೆ. ಅವ್ರ ರಿಲೇಷನ್ನೇ ಇಲ್ಲಿ ಯಂತ್ರನ ಕೂಡ ಹಾಕೊಡ್ತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಕೂಡ ಅಪ್ಪುಗೆ ಅಲ್ಲೇ ಯಂತ್ರನ ಹಾಕ್ಸ್ಕೊಂಬಂದ್ವಿ. ಇನ್ನು ಗಗನು ಪಟಾಕಿ ತರಿಸ್ಕೊಂಡು ಇಲ್ಲೇ ಬಿಟ್ಟೋಗಿದೆ ಎರಡು ಬಾಕ್ಸ್ನು ಕೂಡ. ಹಂಗಾಗಿ ನಾವು ಸ್ವಲ್ಪ ಹೊಡೆಯೋಣ ಅಂತೇಳಿ ಶಿವು ತೊಗೊಂಡು ಬರ್ತಾ ಇದ್ದಾರೆ, ಅಪ್ಪು ಹತ್ರ ಹೊಡ್ಸೋಣ ಅಂತ ಹೇಳಿ.
ಅಪ್ಪು ಹಾಸ್ಟ್ಲಿಗೆ ಹೋಗವನೆ, ಅದಕ್ಕೆ ನಾವು ಪಟಾಕಿ ಹೊಡಿಯಕ್ಕೆ ಹೋಯ್ತಾ ಇದೀವಿ. ಶಿವು, ನಾನು, ಯಶುಮ ಪಟಾಕಿ ಹೊಡಿಯಕ್ಕೆ ಹೋಯ್ತಾ ಇದೀವಿ. ತೆಗಿ ಗೇಟ. ಯಾರ ತಳಗಿಳ್ಬಿಟ್ರೆ, ಯಾರನ್ನ ತಳ್ಬಿಟ್ರೆ ಹಿಂಗ್ ಬಂದ್ ಕೂತಿದೀಯಲ್ಲ. ಅವಳು ಎಳ್ದೇ ಬಿಡ್ತಾಳೆ ಅವಳು.
ಹಿಂದಕ್ಕೆ ಅದನ್ನ ಕುತ್ಕೊಳ್ಳಿ, ಈ ಗೇಟ್ ತಕ್ಕಂಡು ಇಲ್ಲಿ ಕುತ್ಕೊಳ್ಳಿ ಇಲ್ಲಿ.
ಓ, ಎತ್ತು ಬಿಟ್ಲು.
ಇನ್ನು ಯಶು ಅಂತೂ ಪಟಾಕಿ ಸೌಂಡ್ಗೆ ಹೆದ್ರುಕೋತಾಳೆ ಅಂತೇಳಿ ನಾವು ಅಂದ್ಕೊಂಡ್ರೆ ಅವಳು ಊರಿಗಿಂತ ಮುಂಚೆನೇ ಬಂದು ಪಟಾಕಿ ಹೊಡೆಯೋದೆಲ್ಲ ನೋಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ. ಸ್ವಲ್ಪನೂ ಭಯ ಪಡೋದಿಲ್ಲ. ಹಂಗಾಗಿ ಅವಳು ಪಟಾಕಿ ಹೊಡೆಯೋದನ್ನೆಲ್ಲ ತುಂಬ ಇಷ್ಟಪಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಹೊಸ ಡ್ರೆಸ್ನು ಕೂಡ ಅವಳಿಗೆ ಬಿಚ್ಚಿಟ್ಬಿಟ್ಟು ಹಳೆ ಡ್ರೆಸ್ನ ಹಾಕೊಂಬಂದಿದ್ದೀನಿ. ಪಟಾಕಿ ಏನಾದರೂ ಸಿಡಿದ್ಬಿಟ್ರೆ ಮತ್ತೆ ಸುಟ್ಟೋಗಿರೋ ಬಟ್ಟೆನ ಮಕ್ಳುಗಳಿಗೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ಹಳೆ ಬಟ್ಟೆನ ಇಕ್ಕೊಂಡು ಪಟಾಕಿ ಹೊಡಿಲಿಕ್ಕೆ ಕರ್ಕೊಂಬಂದಿದ್ದೀನಿ. ಅಪ್ಪು ನೋಡಿ ಎಷ್ಟು ನೀಟಾಗಿ ಪಟಾಕಿ ಹೊಡಿತಾಳೆ ಅಂತ.
ಹಚ್ಚೆ ಒಂದೊಂದು. ಹಚ್ಕೊಂಡಿಲ್ಲ.
ಎದ್ರುಕೊಳ್ಳಲ್ಲ ಅವಳು. ಇನ್ನೊಂದ್
ಇನ್ನೊಂದಕ್ಕೆ ಮಾಡು ಅಲ್ಲಿ. ಅದು.
ಅವು ಎರಡೆರಡು ಹಚ್ಚಿದ್ರೆ ಸುಮ್ಮನೆ ವೇಸ್ಟ್ ಹೋಯ್ತವೆ.
ಬೇಡ ಅವಳಿಗೆ, ಅವಳಿಗಿನ್ನೂ ಗೊತ್ತಾಯ್ತಿಲ್ಲ. ಒಂಚೂರು ಎದ್ರಕತ್ತಾ ಇಲ್ಲ. ನಾನು ಹೇಳ್ತದೇನೋ ಅಂತ ನೋಡಿ ಹಿಡ್ಕೊ, ನೋಡಿ ಹಿಡ್ಕೊತೀನಿ ಅಂತಾಳೆ. ನೋಡು ಅಂತ ಈ ಕಡೆ ಕೈಲಿ ಉಟ್ಬಿಡ್ತಾಳೆ, ಗೊತ್ತಾಗಲ್ಲ.
ಯಶೋ.
ಇನ್ನು ಒಂದು ಸರಿ ಹಚ್ಬಿಟ್ಟು ತೋರಿಸಿದ್ದು ಅಷ್ಟೇ. ಯಶು ನಾನೇ ಕೈಲಿ ಹೊಡಿಬೇಕು ಅಂತೇಳಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾಳೆ. ಅವಳಿಗೆ ಇನ್ನೂ ಗೊತ್ತಾಗೋದಿಲ್ಲ. ಬೇರೆಯವ್ರು ಯಾರಾದರೂ ನೋಡಿದ್ರೆ ನಮಗೆ ಸರಿಯಾಗಿ ಉಗಿತಾರೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳು ಕರ್ಕೊಂಡು ಪಟಾಕಿ ಹೊಡೆಸ್ತಾ ಇರೋದು ನೋಡಿ, ಹಬ್ಬ ಅಲ್ವಾ ಅಂತ ಹೇಳಿ ಒಂದೆರಡು ಸುರ್ಸುರು ಬತ್ತಿನ ಅವಳ ಹತ್ರ ಹಚ್ಚಿಸಿರೋ ಅಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ಶಿವು ಮತ್ತು ನಾನೇ ಹೊಡಿಯೋಣ ಅಂತೇಳಿ ಹೊಡಿತಾ ಇದ್ದೀವಿ.
ಆಂಟಿ ಭಯ ಪಡ್ಕೊಂಡ್ಬಿಟ್ಟು. ಆಂಟಿ ಮತ್ತೆ.
ಅದಂತ ಒಂದ್ ತಲೆ ಪೂರ್ಣ ಹಾರ ತರ್ಬೇಕಾಗಿತ್ತು.
ಒಂದೊಂದು ಸರಿ ಈ ಪಟಾಕಿಗಳು ಯಾವ ಮೂಲೆಯಿಂದ ಬಂದು ಹೆಂಗೆ ಸಿಡಿತವೆ ಅಂತ ಹೇಳಿ ಗೊತ್ತಾಗೋದೇ ಇಲ್ಲ. ನಾನಂತೂ ಪಟಾಕಿ ಹೊಡಿಲಿಕ್ಕೆ ತುಂಬಾ ಭಯ ಪಟ್ಕೊತೀನಿ ಅಂತ ಹೇಳ್ಬೋದು.
ಚಿಕ್ಕ ಮಕ್ಳಂಗೆ ಪಟಾಕಿ ಹೊಡಿತಾವ್ರೆ ನೋಡಿ ನೋಡಿ ಎಲ್ಲ ನೋಡಿ. ಢಾಮ್.
ಆಂಟಿ, ಒಂದು ರೀಲ್ಸ್ ಮಾಡ್ಬಿಡಿ ಆಂಟಿ.
ಅದ ಡಮ್ಮನಲ್ಲ, ಅದು ಹೂವಿನ ಕುಂಡಂತರ. ಅಲ್ಲಿ ನೋಡಲ್ಲಿ, ವಾ ಅಂತೆ ಅವ, ವಾ ಅಂತ ನೋಡು ಅವಳು. ಗುಲಾಬಿ ಅಲ್ಲಿ, ಅಲ್ಲಿ ಗುಲಾಬಿ ಅಲ್ಲಿ. ವಾ ವಾ.
ಇನ್ನು ಶಿವು ಪಟಾಕಿ ಹೊಡಿತಾ ಇದ್ರೆ ಅಪ್ಪು ತುಂಬಾ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಸ್ವಲ್ಪನೂ ಭಯ ಪಟ್ಕೊಳ್ಳೋದಿಲ್ಲ, ತುಂಬಾ ಎಂಜಾಯ್ ಮಾಡಿಕೊಂಡು ನೋಡ್ತಾಳೆ. ಇನ್ನು ಚಿಕ್ಕ ಮಗು ಅಲ್ವಾ, ಹೊಗೆಗೆಲ್ಲ ಸ್ವಲ್ಪ ನೆಗಡಿ ಕೆಮ್ಮು ಥರ ಆಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ಹೊಡೆಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಅವಳು ಬರಲಿಕ್ಕೆ ತಯಾರಾಗಿಲ್ಲ. ಅದೆಲ್ಲ ಬೆಳಕು ಎಲ್ಲ ಬರುತ್ತಲ್ಲ, ಸೌಂಡ್ ಎಲ್ಲ ಬರೋದಕ್ಕೆ ತುಂಬಾ ಖುಷಿ ಪಡ್ತಾಳೆ. ಈ ಥರ ಗಣೇಶ ಹಬ್ಬದಲ್ಲಿ ನೋಡಿದ್ಲಲ್ವ, ಹಂಗಾಗಿ ಅದನ್ನೇ ಅವಳು ಮೈಂಡ್ ಸೆಟ್ಟಲ್ಲಿ ಹಾಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಹಂಗಾಗಿ ಸ್ವಲ್ಪನೂ ಭಯ ಪಟ್ಕೊಳ್ಳೋದಲ್ಲೇ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಇನ್ನು ಗಗನ್ ಇದ್ದಿದ್ರೆ ತುಂಬಾ ಖುಷಿ ಪಟ್ಕೊಂಡು ಎಲ್ಲರ ಜೊತೆ ಪಟಾಕಿನ ಹೊಡೆಯೋನು. ಅವನಿಂದ ಅವನು ಮಾಡ್ಕೊಂಡಿದ್ದು, ನಾವೇನು ಮಾಡಲಿಕ್ಕಾಗೋದಿಲ್ಲ. ನಾನಂತೂ ತುಂಬ ಸರಿ ರಿಕ್ವೆಸ್ಟ್ ಮಾಡಿಕೊಂಡು ಫೋನೆಲ್ಲ ಮಾಡಿ ನೋಡಿದೆ, ಹಂಗಾದರೂ ಅವರು ಕಳಿಸ್ನೇ ಇಲ್ಲ. ಅದು ಸ್ವಲ್ಪ ಬೇಜಾರಿತ್ತು, ಬಟ್ ಏನು ಮಾಡಲಿಕ್ಕಾಗೋದಿಲ್ಲ. ಇನ್ನು ಯಶುಗಾರು ಸ್ವಲ್ಪ ಖುಷಿಯಿಂದ ಪಟಾಕಿ ಹೊಡ್ಸೋಣ ಅಂತೇಳಿ ಹೊಡೆಸ್ತಾ ಇದ್ವಿ. ಇನ್ನು ಲಾಸ್ಟಲ್ಲಿ ಯಾವ ಥರ ಆಗ್ಬಿಡ್ತು ಅಂತ ಹೇಳಿದ್ರೆ, ಅಪ್ಪು ದೀಪದಲ್ಲಿ ಪಟಾಕಿನ ಹಚ್ಲಿಕ್ಕೆ ಅಂತೇಳಿ ಕೊಟ್ಟಿದ್ದೆ. ಒಂದ್ಸರಿ ಹಚ್ಲಿ ಅಂತ ಹೇಳ್ಬಿಟ್ಟು ನೋಡೋಣ ಹಚ್ತಾಳ ಎದುರುಕೊಳ್ದಲೆ ಅಂತ ಹೇಳಿ ಅವಳು ದೀಪದ ಬೆಳಕಿಗೆ ಪಟಾಕಿನ ಈ ಥರ ಇಟ್ಕೊಂಡಿದ್ಲು, ಸುರ್ಸುರು ಬತ್ತಿನ. ನಾನು ಕೂಡ ಅವಳ ಜೊತೆ ಇಟ್ಕೊಂಡೇ ಇದ್ದೆ.
ಸ್ವಲ್ಪ ಕೂದಲು ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಂಗೆ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಅಷ್ಟರೊಳಗೆ ಅಪ್ಪು ಕೈ ಹಾಕ್ಬಿಟ್ಟು ಪಟಾಕಿಲಿ ಕೈನೂ ಕೂಡ ಸುಟ್ಕೊಂಬಿಟ್ಲು. ಫಸ್ಟ್ನೇ ವರ್ಷ ದೀಪಾವಳಿಲೇ ಕೈನೂ ಕೂಡ ಸುಟ್ಕೊಂಬಿಟ್ಲಲ್ಲ ಅಂತೇಳಿ ತುಂಬಾ ಬೇಜಾರಾಗೋಯ್ತು. ಒಂದು ಅರ್ಧ ಗಂಟೆ ಹತ್ಲು, ಒಂದು ಕೈಗೆ ಬೊಕ್ಕೆನೂ ಕೂಡ ಬಂದ್ಬಿಟ್ಟಿದೆ. ಫಸ್ಟ್ನೇ ವರ್ಷ ದೀಪಾವಳಿಲೇ ಈ ಥರ ಆಗೋಯ್ತಲ್ಲ ಅಂತೇಳಿ ನನಗೂ ಸ್ವಲ್ಪ ಬೇಜಾರಾಗೋಯ್ತು. ನಮ್ಮ ಪುಣ್ಯ, ದೊಡ್ಡದಾಗಿ ಏನು ಗಾಯ ಆಗಿಲ್ಲ, ಸಣ್ಣದಾಗೆ ಒಂದು ಬೊಕ್ಕೆ ಬಂದಿದೆ ಅಷ್ಟೇ. ದೀಪದ ಬೆಳಕಲ್ಲಿ ಹಿಂಗೆ ಹಿಡ್ದಿದ್ವಲ್ಲ, ಅದ್ರ ಬಿಸಿಗೆ ಲೈಟಾಗೆ ಸುಟ್ಟಿದೆ ಅಷ್ಟೇ. ಇನ್ನು ಎಳೆ ಸ್ಕಿನ್ ಅಲ್ವಾ, ಹಂಗಾಗಿ ಒಂದು ಬೊಬ್ಬೆ ಕೂಡ ಬಂದಿದೆ. ಇನ್ನು ನೋಡ್ತಾ ಇರ್ಬೋದು, ಅಷ್ಟಾಗಿದ್ರು ಅಪ್ಪು ಪಟಾಕಿ ಹೊಡಿತಾನೆ ಇದ್ದಾಳೆ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಲೇಟಾಗಿ ವಿಶ್ನ ಮಾಡ್ತಾರ ಅಂಥದ್ದು, ಫಸ್ಟು ಮಾಡಬೇಕಿತ್ತು, ನಾನು ಲಾಸ್ಟಲ್ಲಿ ಮಾಡ್ತಾರ ಅಂಥದ್ದು. ಈ ದೀಪದ ಬೆಳಕು ಥರ ಜೀವನದಲ್ಲಿ ಎಲ್ರಿಗೂ ಕೂಡ ಬೆಳಕು ಬರಲಿ ಅಂತ ಹೇಳಿ, ಕೆಟ್ಟ ದಿನಗಳು ಕತ್ತಲೆ ಎಲ್ಲ ಸರಿದು ಬೆಳಕು ಬರಲಿ ಅಂತ ಹೇಳಿ ಹಾರೈಸ್ತೀನಿ ನಾನು ಕೂಡ. ಇನ್ನು ಇವತ್ತಿನ ವ್ಲಾಗು ಇದು ಇಷ್ಟ ಆಗಿತ್ತು, ದೀಪಾವಳಿ ಹಬ್ಬದ್ದು ವ್ಲಾಗು. ಇನ್ನು ಯಾರಿಗಾದ್ರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಆದಷ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.